ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆದಂಥವ್ರು, ಇತ್ತೀಚಿನ ದಿನಗಳಲ್ಲಿ ಸಖತ್ ಟ್ರೆಂಡ್ ಹುಟ್ಟಾಕಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರು ಇವ್ರದ್ದೇ ಹವಾ. ಟ್ರೋಲರ್ಸ್ ಅವ್ರು ಕೂಡ ಟ್ರೋಲ್ ಮಾಡಿದ್ರು ಕೂಡ ಏನು ಮಾಡಿದ್ರು ಕೇರೆ ಮಾಡಲ್ಲ. ಪ್ರತಿಯೊಂದು ಇವ್ರದ್ದೇ ಆದ ಒಂದು ಸ್ಟೈಲಲ್ಲಿ ರೀಲ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಬೇರೆ ಯಾರು ಅಲ್ಲ, ನಮ್ಮ ರೀಲ್ಸ್ ಕ್ವೀನ್ ರೇಷ್ಮಾ ಅವರು. ಬನ್ನಿ, ಅವರು ನಮ್ಮ ಜೊತೆ ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ರೇಷ್ಮಾ ಅವರೇ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ. ಹಾಯ್ ಫ್ರೆಂಡ್ಸ್, ನಮಸ್ತೆ, ಸಲಾಮ್ ಅಲೈಕುಮ್ ಎಲ್ಲರಿಗೂ. ಈ ವಿಷಯದಿಂದ, ಈ ಮಾತಿಂದ ಒಂದು ಟ್ರೋಲ್ ಆಗಿದ್ದೀನಿ. ಆಮೇಲೆ ನಂದು ಹಾಯ್ ಫ್ರೆಂಡ್ಸ್ ಅನ್ನೋದೇ ಒಂದು ಎಲ್ಲರಿಗೂ ಖುಷಿ ಅಂತೆ ಜನಕ್ಕೆ. ಅದನ್ನು ಏನು ಬೆಳಗ್ಗೆ ಆಯ್ತಂದರೆ ನಾಷ್ಟ ಮಾಡಿದ ತಕ್ಷಣ, ಸ್ನಾನ ಮಾಡಿದ ತಕ್ಷಣ ನಾನು ರೀಲ್ ಮಾಡೋಕ್ಕೆ ನನಗಿಷ್ಟ. ಎಲ್ಲರಿಗೂ ಜನತೆಗೆ ನಾನು ಎಂಟರ್ಟೈನ್ಮೆಂಟ್ ಕೊಡಬೇಕಂತ ನಂಗೆ ಆಸೆ.
ಓಕೆ, ಇದು ಜನರಿಗೆ ಒಂದು ಸ್ವಲ್ಪ ನಿಮ್ಮ ಪರಿಚಯ ಹೇಳೋದಾದರೆ ಫಸ್ಟಿಂದ ನಿಮ್ದು ಒಂದು ಡೈಲಾಗಿಂದನೇ ಸ್ಟಾರ್ಟ್ ಮಾಡ್ತೀರಲ್ಲ. ಓಕೆ, ನಮಗೋಸ್ಕರ ಒಂದು ಪ್ರೀತಿಯಿಂದ ಹಾಗೆ ಒಂದು ಡೈಲಾಗ್ ಹೇಳ್ಬಿಡಿ, ಸ್ಟಾರ್ಟ್ ಮಾಡಿ. ನೀವು ರೀಲ್ಸ್ ಎಲ್ಲ ಮಾಡ್ತೀರಲ್ಲ, ಆ ರೀತಿಯಲ್ಲಿ ಒಂದು ಡೈಲಾಗಿಂದ ಸ್ಟಾರ್ಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ, ಸಲಾಮ್ ಅಲೈಕುಮ್, ಹೆಂಗಿದ್ದೀರಾ ಎಲ್ಲರೂ? ನಾನು ಮಾತಾಡೋದೇ ಈ ಥರ ಡೈರೆಕ್ಟಾಗಿ ಏಕ್ ಮಾರ್ದೋತು ಕೂಡ, ಬಟ್ ನಾನು ಔಸ್ಕೊಳ್ಳೋದು ಆ ಥರ ಮಾತು ಈ ಥರ ಮಾತು ಅನ್ನೋದು ಆ ಥರ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನೀವು ನನ್ಗೆ ಬಯಸ್ತಾ ಇದ್ದೀರಾ. ಎಷ್ಟು ಬೇಗ ನನ್ನ ಮುಂದೆ ತಂದಿದ್ದೀರಾ ಅಂತ ದೇವ್ರಿಗೆ ಮಾತ್ರ ಗೊತ್ತು. ಜನತೆ ಪ್ರೀತಿ ಈ ಥರನೇ ಇರಲಿ ಅಂತ ನನಗೆ ಇಷ್ಟಪಡ್ತೀನಿ.
ಓಕೆ ರೇಷ್ಮಾ ಅವರೇ, ನಾವು ನಿಮ್ಮನ್ನು ರೀಲ್ಸಲ್ಲೆಲ್ಲ ನೋಡಿದ್ವಿ. ಓಕೆ, ನೀವು ಯಾವ ಊರವರು, ಏನು ಅಂತ?
ನಮ್ಮದು ಊರು ಹಾಸನ ಜಿಲ್ಲೆ, ಚನ್ನಪಟ್ಟಣ ತಾಲೂಕು. ನಾನು ಹುಟ್ಟಿರೋ ಊರು ನುಗ್ಗೇಹಳ್ಳಿ ಅಂತ ಚಿಕ್ಕ ಹಳ್ಳಿ ಅದು ಒಂದು. ಆ ಹಳ್ಳೀಲಿ ನಾನು ಹುಟ್ಟಿರೋದು. ನಾನು ಓದಿರೋದು ಬೆಳೆದಿರೋದೆಲ್ಲ ಚನ್ನಪಟ್ಟಣ, ಹಾಸನ ಜಿಲ್ಲೆ ಚನ್ನಪಟ್ಟಣ ತಾಲೂಕು ನಮ್ಮದು. ಅಲ್ಲೇ ಹುಟ್ಟಿರೋದು ಬೆಳೆದಿರೋದೆಲ್ಲ. ನಾವು 2000ಗೆ ಇಲ್ಲಿಗೆ ಬಂದ್ವಿ. ಆವಾಗ ನನಗೆ 10 ವರ್ಷ. ಅಲ್ಲಿ ಬಂದು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತೀನಿ. ಫಸ್ಟು ಮದುವೆ ಆಗೋ ಮುಂಚೆ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿದ್ದೆ ನಾನು. ಆಮೇಲೆ ಹಾಸ್ಟ್ಲಲ್ಲಿದ್ದೆ ನಾನು, ರಿಸೆಪ್ಷನಲ್ಲಿ ಕೆಲಸ ಮಾಡ್ತಿದ್ದೆ. ಅಲ್ಲಿ ನಮ್ಮ ಯಜಮಾನರು ಸಿಕ್ಕಿದ್ದು ನನಗೆ. ಅಲ್ಲಿಂದ ಲವ್ ಆಗಿ 15 ದಿವಸಕ್ಕೆ ನಾವು ಮದುವೆ ಆದ್ವಿ.
ಓಕೆ, ನಿಮ್ಮದು ನಿಮ್ಮ ಯಜಮಾನ್ರದ್ದು ಲವ್ ಸ್ಟೋರಿನಾ ಆ ಥರನಾ?
ಹಾಂ,
ಓಕೆ, ಫಸ್ಟ್ ಸೈಟಲ್ಲೇ ನಿಮ್ಗೆ ಅವ್ರ ಮೇಲೆ ಲವ್ ಆಗೋಯ್ತಾ ಅಂತ?
ಇಲ್ಲ, ನಾವು ನೋಡೇ ಇಲ್ಲ ಅವ್ರ ಮುಖ. ಅವ್ರ ಮುಖ ನಾನು ನೋಡಿತಿಲ್ಲ, ನನ್ನ ಮುಖ ಅವ್ರು ನೋಡುತ್ತಿಲ್ಲ. 15 ದಿವಸ ಒಂದು 5 ದಿವಸ ಫೋನಲ್ಲೇ ಮಾತಾಡಿದ್ವಿ. 6ನೇ ದಿವಸ ನಮ್ಮ ಯಜಮಾನ್ರು ಬಂದರು ಹಾಸ್ಟ್ಲಿಗೆ. ಅಲ್ಲಿ ನಮ್ಮ ಅಪ್ಪ ಟೆಕ್ಸ್ಪೋರ್ಟ್ ಹೆಡ್ ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ರು, ಗುರುಗುಂಟೆಪಾಳ್ಯ. ಅಲ್ಲಿ ಕರ್ಕೊಂಡೋಗಿದ್ದೆ. ಆಮೇಲೆ ಅವ್ರು ನೋಡಿದರು. ಆಮೇಲೆ ಅವರು ಸ್ವಲ್ಪ ಕಿರಿಕಿರಿ ಮಾಡಿದರು, ಬೇಡ ನಿಮ್ಮ ಯಜಮಾನ್ರು ಸ್ವಲ್ಪ ರೌಡಿ ಥರ ಇದ್ದಾರೆ ಅಂತ. ಆಮೇಲೆ ನಾನು ಅಂದ್ಕೊಂಡಿಲ್ಲ, ಅವ್ರ ಮಾತು ನನಗೆ ತುಂಬ ಇಷ್ಟ ಆಯಿತು. ನಮ್ಮ ಯಜಮಾನ್ರ ಮಾತು ಇಷ್ಟ ಆಗಿ ಅವ್ರು ನನ್ನ ಮದುವೆ ಆದೆ.
ಓಕೆ, ನಿಜವಾಗ್ಲೂ ಅವರು ರೌಡಿನ ಏನು ಅಂತ ನಿಮ್ಗೆ ಅನಿಸಿದ್ದೆ ಅಂತ ಆ ಸಿಚುವೇಶನಲ್ಲಿ?
ಇಲ್ಲ, ಅವ್ರ ಮಾತು ತುಂಬ ಸಾಫ್ಟು, ಆಮೇಲೆ ಮನ್ಸೂ ಸಾಫ್ಟೇ. ಅವ್ರ ಫೇಸ್ ಆ ಥರ ಇದೆ, ರೌಡಿ ಥರ, ಬಟ್ ಅವ್ರು ರೌಡಿ ಅಲ್ಲ.
ರೌಡಿ ಅಲ್ಲ. ಓಕೆ, ಇವಾಗ ಈ ರೀಲ್ಸು ಅದೆಲ್ಲ ಸ್ಟಾರ್ಟ್ ಮಾಡಿದ್ರಲ್ಲ, ಯಾವಾಗ ಸ್ಟಾರ್ಟ್ ಮಾಡಿದಿರಿ? ನಿಮ್ಗೆ ಏನಕ್ಕೆ ಸ್ಟಾರ್ಟ್ ಮಾಡ್ಬೇಕಂತ ಅನಿಸ್ತು ಅಂತ?
ನನಗೆ ಚಿಕ್ಕ ಹುಡುಗಿಯಿಂದನೂ ಒಂದು ಕಲೆ ಅಂತ ನನ್ನ ಮನಸ್ಸಲ್ಲೇ ಇದು ಬಂದ್ಬಿಟ್ಟೈತೆ. ಅದು ಕಣ ಕಣದಲ್ಲಿ ಕಲೆ ಬಂದಿದೆ ಅದು. ಏನಾರ ಟಮಟೆ ಸೌಟ್ ಕೇಳಿದರೆ ಸಾಕು ಕುಣಿಯೋದು. ಆಮೇಲೆ ಇದು ಹೆಣಕ್ಕೆ ಎತ್ಕೊಂಡು ಹೋಗುವಾಗ ಟಮಟೆ ಹೊಡೆದ್ರೆ ಅಲ್ಲೇ ಕುಣಿತಿದ್ದೀನಂತೆ. ನಮ್ಮಮ್ಮ ಎಲ್ಲ ಹೊಡೆದು ಒಳಗಡೆ ಕರ್ಕೊಂಡು ಹೋಗ್ತಿದ್ದಂತೆ. ಆ ಥರ ನನಗೆ ಟಮಟೆ ಸೌಟ್ ಕೇಳಿದ್ರೆ ಕುಣಿಬೇಕು ಅಂತ ಹುಚ್ಚು. ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಇದಾಗಿ ಆಮೇಲೆ ಆರ್ಕೆಸ್ಟ್ರಾದಲ್ಲೇ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ಶೂಟಿಂಗಲ್ಲಿ ಕೆಲಸ ಮಾಡ್ತಿದ್ದೆ. ಆಮೇಲೆ ಏನಾರ ಒಂದು ಹಾಡು ಬಂದರೆ, ಸಾಂಗ್ ಬಂದರೆ ಹಂಗೆ ನಾನು ಹಾಡೋದು ಅವ್ರ ಜೊತೆ, ಆ ಥರ ಎಲ್ಲ. ಆಮೇಲೆ ನನ್ನ ಟಿಕ್ಟಾಕ್ ಅಂತ ಫಸ್ಟು ಬಂದಿತ್ತು, ಒಂದು 7-5 ವರ್ಷ ಮುಂಚೆ ಟಿಕ್ಟಾಕ್ ಬಂದಿತ್ತು. ಅದರಲ್ಲಿ ನಾನು ಮಾಡ್ತಾಯಿದ್ದೆ. ಒಂದು 10 ಲೈಕು 20 ಲೈಕ್ ಬಂದ್ಬಿಟ್ಟು ತುಂಬ ಖುಷಿ ಆಗೋದು ನನಗೆ. ಒಂದು 10 ಜನ ನನಗೆ ಇಷ್ಟಪಡ್ತಾರಲ್ಲ, ನನಗೂ ಒಂದು 10 ಜನ ಇಷ್ಟಪಡ್ತಾರಾ ಅಂತ. ಆಮೇಲಿಂದ 10 15 ಅಷ್ಟೇ ಸಿಗ್ತಾಯಿತ್ತು ಟಿಕ್ಟಾಕಲ್ಲಿ, ಇನ್ಯಾನು ಜಾಸ್ತಿ ಸಿಗ್ತಿರ್ಲಿಲ್ಲ. ಆಮೇಲೆ ಅದು ಬ್ಯಾಂಡ್ ಆಗೋಯ್ತು. ಬ್ಯಾಂಡ್ ಆಯ್ತು ಅಂದರೆ ನನಗೂ ತುಂಬ ಬೇಜಾರಾಯಿತು. ಅಯ್ಯೋ, ಅದಿದ್ದರೆ ಸ್ವಲ್ಪ ನಮಗೆ ಟೈಮ್ ಪಾಸ್ ಆಗೋದು, ಖುಷಿ ಆಗೋದು ಮನಸ್ಸಲ್ಲಿ, ನಾವೊಂದು ಸ್ವಲ್ಪ ಮಾಡೋಣ ಅಂತ ಹೇಳ್ಬಿಟ್ಟು. ಆಮೇಲಿಂದ ಇವಾಗ ಇನ್ಸ್ಟಾಗ್ರಾಮ್ ಅಂತ ಬಂದಿತ್ತು, ನನಗೂ ಅದು ಏನಂತಲೇ ಗೊತ್ತಿರಲಿಲ್ಲ. ನನ್ನ ಫ್ರೆಂಡು ಇನ್ಸ್ಟಾಗ್ರಾಮಲ್ಲಿ ರೀಲ್ ಮಾಡ್ತಾಯಿದ್ರು. ನನಗೂ ಸ್ವಲ್ಪ ಹಾಕೊಡಮ್ಮ, ಅದುವೇ ನನಗೆ ಅದು ಹಾಕಕ್ಕೆ ಬರಲ್ಲ, ನನಗೆ ಅಪ್ಲೋಡ್ ಹೆಂಗೆ ಮಾಡೋದು, ಅದು ಕಳ್ಸೋದು ಹೆಂಗೆ ಅಂತ ಗೊತ್ತಿರಲಿಲ್ಲ. ಯಾಕಂದರೆ ನಾನು 6ನೇ ಕ್ಲಾಸ್ ಓದಿರೋದು, ಮಿಡ್ಲಿ ಸ್ಕೂಲು, ಕನ್ನಡ ಮೀಡಿಯಮ್ಮು, ಏನಂತಲೇ ಗೊತ್ತಿರಲಿಲ್ಲ.
ಓಕೆ
ಆಮೇಲೆ ಅವ್ರು ಹಾಕ್ಕೊಟ್ಟಿದ್ದಕ್ಕೆ ನಾನು, ಅವ್ರು ಹಾಕ್ಕೊಟ್ರು, ನಾನು ಅಪ್ಲೋಡ್ ಮಾಡೋದೆಲ್ಲ ಕಲ್ತ್ಕೊಂಡು ನಾನೇ ಹಾಕ್ಕೊತಿದ್ದೆ. ಬಟ್ ನಾನು ವೈರಲ್ ಆಗಿತ್ತಿಲ್ಲ, ಈ ಥರ ಮುಂದೆ ಬಂದಿತ್ತಿಲ್ಲ ಆವಾಗ. ಸಡನ್ನಾಗಿ ನಾನು ಒಂದು ಡೈಲಾಗ್ ಕೇಳಿದೆ ನನ್ನ ಮಗನಿಗೆ. ನನ್ನ ಮಗನೂ ನಾನು ಒಂದು ಇದು ರೀಲ್ ಮಾಡಿದ್ವಿ, ಅಣ್ಣಯ್ಯ ಫಿಲಮ್ದದು. ಆಮೇಲೆ ಏನಕ್ಕಮ್ಮ ಲೈಕೇ ಬಂದಿಲ್ಲ, 3-4 ಲೈಕ್ ಬಂದಿದೆ, ನಂಗೆ ಬೇಡ, ನೀನು ಡಿಲೀಟ್ ಮಾಡ್ಬಿಡ್ತೀನಿ ಅಂತ ಡಿಲೀಟ್ ಮಾಡ್ಬಿಟ್ಟ. ನಂಗೆ ತುಂಬ ಬೇಜಾರಾಯಿತು ನನ್ನ ಮನಸ್ಸಿಗೆ. ನನ್ನ ಮಗನೇ ನನಗೆ ಅರ್ಥ ಮಾಡ್ಕೊಂಡಿಲ್ಲ, ಡಿಲೀಟ್ ಮಾಡ್ಬಿಟ್ನಲ್ಲ, ಅದು ಇಷ್ಟಪಡಲಿ ಜನ, ಇಷ್ಟಪಡ್ದಲೇ ನಂತವ ಇರ್ತಾಯಿತ್ತು ನನ್ನ ಮಗಂದು ಅಂತ ನಂಗೆ ಅನಿಸ್ತು. ಆಮೇಲಿಂದ ಬೇಜಾರು ಮಾಡಿಕೊಂಡು ಅದು ನಾನು ಸ್ಪೀಕ್ ಬಾಯಲ್ಲೇ ಹೇಳ್ದೆ, ನೋಡಿ ನನಗೆ ಯಾರೂ ಹಿಂದೆ ಮುಂದೆ ಇಲ್ಲ, ನನ್ನ ಹತ್ರ ಬೇವರ್ಸಿ ಇದ್ದಂಗೆ ಅಂತ ಹೇಳ್ದೆ. ಅದು ವೈರಲ್ ಆಗ್ಬಿಡ್ತು ಮಾತು. ಆಮೇಲೆ ಅದ್ರ ಆದಮೇಲೆ ನಮ್ಮ ಅಪ್ಪಂಗೆ ಹುಷಾರಿತ್ತಿಲ್ಲ. ನಮ್ಮ ಅಪ್ಪನಿಗೆ ಶುಗರ್ ಬಂದ್ಬಿಟ್ಟು ಸ್ವಲ್ಪ ಬೆರಳು ಕಟ್ ಮಾಡೋರೆ, ನೋಡೋಕೆ ಹೋಗ್ತಿರ್ಲಿಲ್ಲ ನಾನು. ಅದಕ್ಕೆ ಏನೋ ಟೈಮೇ ಸಿಗ್ತಿರ್ಲಿಲ್ಲ ನನಗೆ. ಮಕ್ಕಳದು ಬ್ಯುಸಿ, ನಾಷ್ಟ ಮಾಡಬೇಕು, ಅಡುಗೆ ಮಾಡಬೇಕು, ಮನೆ ಕೆಲಸ ಮಾಡಬೇಕು, ಬಟ್ಟೆ ತೊಳಿಬೇಕು, ಪಾತ್ರೆ ತೊಳಿ, ಹೆಣ್ಮಕ್ಳು ಅಂದರೆ ಎಲ್ಲರಿಗೂ ಇದ್ದೇ ಇರುತ್ತೆ ಅದು. ಆಮೇಲೆ ನನಗೆ ಬ್ಯುಸಿ ಆಗಿಬಿಟ್ಟಿದ್ದೆ ನಾನು, ಬೆಂಗಳೂರಲ್ಲಿ ಇದ್ದೀನಲ್ಲ, ಅದಕ್ಕೆ ಬಾಮ ಅಂತ ಹೇಳ್ತಿದ್ರು. ನಾನು ಇದು ಇದ್ರಲ್ಲಿ ಹೇಳಿದೆ, ನೀವು ಹೇಳಿ ನನಗೆ, ಜನತೆ ಹೇಳಿ ನನಗೆ ಕಮೆಂಟ್ಸ್ ಮಾಡಿ, ನಾನು ಹೋಗ್ಬೇಕಾ ನಾವು ಅಪ್ಪನ ನೋಡೋಕ್ಕೆ ಇಲ್ವೋ ಅಂತ ಹೇಳ್ಬಿಟ್ಟು. ಅದು ವೈರಲ್ ಆಗ್ಬಿಡ್ತು. ಅಪ್ಪನ ನೋಡೋಕ್ಕೆ ಮಾರಾಯ ನೀನು ಹೋಗ್ಬೇಕೋ ಬೇಡೋ ಅಂತ ಕೇಳ್ತಿದೀಯಲ್ಲ ಮಾರಾಯಗಿತ್ತಿ, ನೀನು ಫಸ್ಟು ಹೋಗು ಅಂತ ಹೇಳ್ಬಿಟ್ಟು ಅದನ್ನು ವೈರಲ್ ಆಯಿತು. ಅವಾಗಲಿಂದ ವೈರಲ್ ಹಿಂಗೆ ಆಗ್ತಾಯಿದೆ.
ಓಕೆ, ನಿಮಗೆ ಅಂದರೆ ನಿಮ್ಮ ಒಂದು ಕಲೆ ಇತ್ತು ನಿಮ್ಮಲ್ಲಿ, ಆದ ಕಾರಣಕ್ಕೋಸ್ಕರ ನೀವು ರೀಲ್ಸ್ ಸ್ಟಾರ್ಟ್ ಮಾಡಿದ್ದೆ, ಅದೇ ಒಂದು ಕಾರಣಕ್ಕೋಸ್ಕರ, ಅಥವಾ ನಾನೇನೋ ಒಂದು ಫೇಮಸ್ ಆಗಬೇಕು ಆ ಥರದಲ್ಲಿ ಏನು ಸ್ಟಾರ್ಟ್ ಮಾಡಿದ್ದೆ ಏನು ಅಂತ?
ನನ್ನ ಮನಸ್ಸಲ್ಲಿ ಇಲ್ಲ, ನಾನು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ನಾನು ಫೇಮಸ್ ಆಗ್ತೀನಿ, ನಾನು ಮುಂದೆ ಬರ್ತೀನಿ ಅಂತ ನನ್ನ ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ನಮ್ಮಪ್ಪ ಹೋಗುವಾಗ ಬಸ್ಸಲ್ಲೂ ಅದೇ ಹೇಳಿದ್ದು, ಕರ್ನಾಟಕ ಜನತೆ ನಿನ್ನ ಹಿಂದೆ ಇದ್ದಾರೆ, ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಬಾಂಧವರು ನಮ್ಮ ಜನ, ನಿನ್ನ ತಲೆ ಮೇಲೆ ಯಾವತ್ತೂ ಆಶೀರ್ವಾದ ಇದ್ದೇ ಇದ್ದೇ ಅವ್ರಿಗೆ. ಅಪ್ಪ ಅಮ್ಮ ದೂರ ಇದ್ದಾರೆ ಅಂತ ನೀನು ತಿಳ್ಕೊಬೇಡ, ನಾನು ದೂರ ಇದ್ರೇನು ಜನತೆ ನಿಮ್ಮ ತಲೆ ಮೇಲೆ ಯಾವತ್ತೂ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೋದ್ರು. ಹಂಗೆ ಅವ್ರ ಆಶೀರ್ವಾದ ನನಗೆ ಇವತ್ತು ಕೆಲ್ಸಕ್ಕೆ ಬಂತು.
ಓಕೆ, ಇವಾಗ ಇತ್ತೀಚಿನ ದಿನಗಳಲ್ಲಿ ನಿಮ್ಮನ್ನು ತುಂಬ ಟ್ರೋಲ್ ಮಾಡ್ತಾರೆ, ಅದಕ್ಕೆಲ್ಲ ಯಾವ ರೀತಿ ರಿಸೀವ್ ಮಾಡ್ಕೋತೀರಾ, ಅದಕ್ಕೆ ಏನು ಹೇಳ್ತೀರಾ ಅಂತ?
ನನಗೆ ಓದೋಕ್ಕೆ ಬರಲ್ಲ, ನಾನು ಓದೋದು ಇಲ್ಲ, ಕಮೆಂಟ್ಸ್ ಎಲ್ಲ ನಾನು ಓದಲ್ಲ. ಯಾರು ನನ್ನ ಫ್ರೆಂಡ್ ಹೇಳ್ತಾರೆ ಈ ಥರ ಟ್ರೋಲ್ ಮಾಡ್ತಾವ್ರೆ, ಆ ಥರ ಟ್ರೋಲ್ ಮಾಡ್ತಾವ್ರೆ ಅಂತ, ನನಗಿನ್ನೂ ಜಾಸ್ತಿ ಖುಷಿ ಆಗುತ್ತೆ ಅವ್ರು ನೋಡಿ. ಯಾಕಂದರೆ ಟ್ರೋಲ್ ಮಾಡ್ತಾರಲ್ಲ, ಅವರಿಂದ ನಾವು ಬೆಳೀತಾ ಇದ್ದೀವಿ. ಅವ್ರಿಗೆ ನಾವೇನಂತ ಹೇಳಬೇಕು? ಏನೂ ಹೇಳಲ್ಲ. ಅವರಿಂದ ಟ್ರೋಲ್ ಮಾಡ್ತಿರೋ ಜನತೆಯಿಂದ ನಾವು ಬೆಳೀತಾ ಇದ್ದೀವಿ. ಅಂಥವ್ರು ಏನು ಹೇಳ್ಬೇಕು, ಅವ್ರಿಗೆ ಆಶೀರ್ವಾದ ಕೊಡ್ಬೇಕು ನಾವು. ನಿಮ್ಮ ಕಡೆಯಿಂದ ನಾವು ಬೆಳೀತಿದ್ದೀವಿ ಅಣ್ಣ, ನಿಮ್ಗೆ ಚೆನ್ನಾಗಿರಲಿ ಅವ್ರ ದೇವರು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಬೇಕಾದ್ರೆ.
ಓಕೆ, ನೀವೊಂದು
ಇನ್ನು ಬ್ಯಾಡ್ ಕಮೆಂಟ್ಸ್ ಹಾಕ್ತಾರಲ್ಲ, ಎಷ್ಟೇ ಬ್ಯಾಡ್ ಕಮೆಂಟ್ಸ್ ಹಾಕಿದ್ರು ಅವ್ರು ನನಗೆ ಆಶೀರ್ವಾದ ಕೊಟ್ಟಂಗೆ.
ಓಕೆ,
ನಿಜ, ಅವರೇ ಬ್ಯಾಡ್ ಕಮೆಂಟ್ಸ್ ಹಾಕ್ತಾ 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 ಒಳ್ಳೆ ಕಮೆಂಟ್ಸ್ ಹಾಕೋಕೆ ಸ್ಟಾರ್ಟ್ ಆಗ್ಬಿಟ್ಟವ್ರೆ ಇವಾಗ. ಯಾಕಂದರೆ ನಾನು ಓದಲ್ಲ, ನಾವು ತಲೆ ಕೆಟ್ಟಿಸ್ಕೊಳ್ಳಲ್ಲ, ನನ್ಗೆ ಓದೋಕ್ಕೆ ಬರಲ್ಲ, ಅದಕ್ಕೋಸ್ಕರ ನಾನು ಓದಲ್ವಲ್ಲ, ಅದೊಂದು ಇದಾಗಿತ್ತು. ಓದ್ತಾ ಇದ್ರೆ ಮೋಸ್ಟ್ಲಿ ನಾನು ಓದ್ತಾ ಇದ್ರೆ ಅಯ್ಯೋ ಮಾಡೋದೇ ಬೇಡ, ಯಾರ್ಯಾರೋ ಏನೇನೋ ಅಂದ್ಬಿಡ್ತಾರಲ್ಲ ಅಂತ ನನ್ನ ಮನ್ಸಲ್ಲಿ ಬರ್ತಿತ್ತೇನೋ, ಅದಕ್ಕೆ ಆ ದೇವ್ರು ನಂಗೆ ವಿದ್ಯೆನೂ ಕೊಟ್ಟಿಲ್ಲ.
ಅಂದರೆ ಈ ಟ್ರೋಲ್ ಮಾಡೋರ್ಗೂ ನೀವು ತಲೆ ಕೆಡ್ಸ್ಕೊಳ್ಳಲ್ಲ, ಬ್ಯಾಡ್ ಕಮೆಂಟ್ ಹಾಕೋರು ಕೂಡ ತಲೆ ಕೆಡ್ಸ್ಕೊಳ್ಳಲ್ಲ. ಒಟ್ನಲ್ಲಿ ನೀವು ರೀಲ್ಸ್ ಮಾಡೋದಂತೂ ಬಿಡಲ್ಲ, ಮಾಡ್ತಾನೆ ಇರ್ತೀರಾ.
ನಮ್ಮ ಯಜಮಾನ್ರು ಹೊಡೆದ್ರು ಏನೋ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.